ಆತ್ಮೀಯ ವೇದಾಂತಿಗಳೇ, ಧ್ಯಾನಿಗಳೇ ಮತ್ತು ಮಹಾಜನರೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇಂದು ನಾವು ಉಪನಿಷತ್ತುಗಳನ್ನು ಮುಂದುವರಿಸುತ್ತಾ, ಹಿಂದಿನ ಸಂಚಿಕೆಯಲ್ಲಿ ನಾನು ಗರ್ಭೋಪನಿಷತ್ತನ್ನು ಮಾಡಿದ್ದೆ. ಈ ಸಂಚಿಕೆಯಲ್ಲಿ ಅಮೃತ ಬಿಂದು ಉಪನಿಷತ್ತು ನಾವು ಮಾಡೋಣ. ಅಮೃತ ಬಿಂದು ಉಪನಿಷತ್ತಿನಲ್ಲಿ ಏನಿದೆ, ಯಾವ ಬ್ರಹ್ಮಜ್ಞಾನ ಇದೆ ಎಂದು ನಾವು ತಿಳಿದುಕೊಳ್ಳುವ ಸಮಯ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಆತ್ಮೀಯ ಮಿತ್ರರೇ, ಹಿಂದೆ ಹಿಂದಿನ ಸಂಚಿಕೆಯಾದ ಗರ್ಭೋಪನಿಷತ್ತಿನಲ್ಲಿ ನಾವು ಮಗುವು ಗರ್ಭದಿಂದ ಗರ್ಭದಲ್ಲಿ ಹೇಗೆ ಇರುತ್ತೆ, ಗರ್ಭದಲ್ಲಿ ಹೇಗೆ ಬೆಳವಣಿಗೆ ಹೊಂದತ್ತೆ ಮತ್ತು ಗರ್ಭ ಸ್ಥಿತಿಯಿಂದ ಹೊರಗೆ ಬಂದ ಮೇಲೆ ಹೇಗೆ ಜೀವನ ಇರುತ್ತದೆ ಅಂತ ನೋಡಿದೆವು. ಈಗ ನಾನು ಈ ಉಪನಿಷತ್ತು ಶುರು ಮಾಡುವ ಮೊದಲು ನಮ್ಮ ಜನ್ಮಾಂತರದ ಚಕ್ರ ಹೇಗಿರುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಏನಿದು ಜನ್ಮಾಂತರದ ಚಕ್ರ ಅಂದರೆ, ಹುಟ್ಟುವುದು, ಬೆಳೆಯುವುದು, ವೃದ್ಧಾಪ್ಯವನ್ನು ಹೊಂದುವುದು, ಸಾಯುವುದು, ಮತ್ತೆ ಹುಟ್ಟುವುದು. ಇದು ಒಂದು ಚಕ್ರ ಆಗಿದೆ. ಹಾಗಾಗಿ ಈ ಚಕ್ರದ ಬಗ್ಗೆ ಸ್ವಲ್ಪ ವಿಚಾರವನ್ನು ನಾವು ತಿಳ್ಕೊಳ್ಬೇಕು. ಏನು ವಿಚಾರವನ್ನು ನಾವು ತಿಳ್ಕೊಳ್ಬೇಕು? ಗರ್ಭೋಪನಿಷತ್ತಿನಲ್ಲಿ ಮಗು ಗರ್ಭಕ್ಕೆ ಹೇಗೆ ಸೇರಿಕೊಳ್ಳುತ್ತದೆ ಅಂತ ನಾವು ತಿಳಿದೆವು. ಈಗ ಇಲ್ಲಿ ನಾವು ಮೊತ್ತ ಮೊದಲು ಸತ್ತ ನಂತರ ಈ ಜೀವನಿಗೆ ಏನಾಗತ್ತೆ, ಇದು ಗರ್ಭದಲ್ಲಿ ಸೇರಿಕೊಳ್ಳುವಲ್ಲಿ ತನಕ ಇದರ ಗತಿ ಹೇಗಿರುತ್ತೆ ಅಂತ ನಾವು ತಿಳ್ಕೊಳ್ಳೋಣ.
ನೋಡಿ, ಗತಿ ಅಂದಾಗ ಜೀವಾತ್ಮನಿಗೆ ಗತಿ ಅಂದರೆ ಚಲನೆ ಅಂತ ಅರ್ಥ. ಎಲ್ಲ ಜೀವಾತ್ಮಗಳಿಗೂ ಚಲನೆ ಇದೆಯೋ? ಎಲ್ಲ ಜೀವಾತ್ಮಗಳು ಈ ದೇಹವನ್ನು ಬಿಟ್ಟ ನಂತರ, ಅಂದರೆ ಮರಣವನ್ನು ಹೊಂದಿದ ನಂತರ ಚಲನೆಯನ್ನು ಹೋಗುತ್ತವೋ? ಅಂದರೆ ನಾವು ಸ್ವರ್ಗಕ್ಕೆ ಹೋಗ್ತೇವೆ, ಇಲ್ಲ ನರಕಕ್ಕೆ ಹೋಗ್ತೇವೆ, ಇಲ್ಲ ಪಿಶಾಚಿಯಾಗಿ ಇಲ್ಲೇ ಸುತ್ತಾಡ್ತಾರೆ, ಇಲ್ಲದಿದ್ದರೆ ಮೋಕ್ಷವನ್ನು ಹೊಂದಿದರೆ ಪುನರಾವರ್ತಿ ವೃತ್ತಿ, ಪುನರಾವರ್ತನೆ ಇಲ್ಲದೆ ಸ್ಥಿತಿಗೆ ಹೋಗ್ತಾರೆ, ಮತ್ತೆ ವಾಪಸ್ ಬರೋಲ್ಲ, ಜನನ ಮರಣ ಚಕ್ರಕ್ಕೆ ಒಳಪಡುವುದಿಲ್ಲ. ಇದು ನಮಗೆ ಗೊತ್ತಿರಬೇಕು, ಗೊತ್ತಿದೆ. ಈಗ ಏನಾಗ್ತಾ ಇದೆ ಅಂತ ನೋಡೋಣ. ಈ ಜೀವ ಈ ದೇಹವನ್ನು ಬಿಟ್ಟ ಮೇಲೆ, ಈ ಜೀವ ಈ ದೇಹವನ್ನು ಬಿಟ್ಟ ಮೇಲೆ ಅಂದರೆ ಮರಣವಾದ ಕೂಡಲೇ ಈ ಜೀವಕ್ಕೆ ತಾನು ಸತ್ತು ಹೋಗಿದ್ದೇನೆ ಅಂತ ಗೊತ್ತಾಗೋದಿಲ್ಲ. ಎಲ್ಲಿಯ ತನಕ ನಮ್ಮ ದೇಹವು ಬಿದ್ದಿರುತ್ತೋ ಅಲ್ಲಿಯ ತನಕ ಜೀವನಿಗೆ ತಾನು ಇನ್ನೂ ಈ ದೇಹಕ್ಕೆ ಸಂಬಂಧಪಟ್ಟವನೇ ಅನ್ನೋ ಒಂದು ಭಾವನೆ ಇರುತ್ತದೆ. ಹಾಗಾಗಿ ಅದು ತಾನು ದೇಹದ ಸುತ್ತಲೂ ಇದ್ದರೂ ತಾನು ಸತ್ತಿದ್ದೇನೆ ಅನ್ನುವ ವಿಚಾರ ಅದಕ್ಕೆ ಗೊತ್ತಿರೋಲ್ಲ. ಆದರೆ ತನ್ನ ಸುತ್ತಲೂ ಇರುವ ಜನರು ಅಳುವುದನ್ನು, ದುಃಖ ಪಡುವುದನ್ನು, ಎಲ್ಲವರು ತನ್ನ ಅಂದರೆ ತನ್ನ ದೇಹದ ಸುತ್ತಲೇ ಎಲ್ಲರೂ ಸೇರಿಕೊಂಡಿರುವುದನ್ನು ನೋಡಿದಾಗ, ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ದೇಹದಿಂದ ಹೊರಗೆ ಹೋದ ಜೀವಾತ್ಮನಿಗೂ ನೋಡುವ ಶಕ್ತಿ ಇದೆ, ಕೇಳಿಸಿಕೊಳ್ಳುವ ಶಕ್ತಿ ಇದೆ. ಇದು ನೀವು ಫಸ್ಟ್ ಅರ್ಥ ಮಾಡಿಕೊಂಡ್ರೆ ಮುಂದಿಂದ ಅರ್ಥ ಆಗತ್ತೆ. ಹಾಗಾಗಿ ಈ ತುಂಬ ಜನ ಅಳೋದು, ತುಂಬ ಜನ ದುಃಖ ಪಡೋದು, ತುಂಬ ಜನ ತನ್ನ ಸುತ್ತಲೇ ಇರುವುದನ್ನು ನೋಡಿದಾಗ ಆ ಜೀವಾತ್ಮನಿಗೆ ತನಗೆ ಏನೋ ಆಗಿದೆ ಅಂತ ಗೊತ್ತಾಗತ್ತೆ. ಅದು ಕಾಲಕ್ರಮದಲ್ಲಿ ತಾನು ದೇಹದಿಂದ ಹೊರಗಿದ್ದೇನೆ ಅಂತ ಗೊತ್ತಾದಾಗ ತಾನು ದೇಹದ ಒಳಗೆ ಹೋಗಲು ಪ್ರಯತ್ನ ಮಾಡ್ತಾ ಇರತ್ತೆ. ಹಾಗಾಗಿ ಎಲ್ಲಿ ತನಕ ಒಬ್ಬ ವ್ಯಕ್ತಿಯ ದೇಹವಿರುತ್ತದೋ, ಅಂದರೆ ಅದನ್ನು ಸುಟ್ಟು ಹಾಕುವುದಿಲ್ಲವೋ ಅಥವಾ ಅದರ ಅಂತ್ಯ ಸಂಸ್ಕಾರ ಮಾಡುವುದಿಲ್ಲವೋ, ಆ ಜೀವವು ಆ ದೇಹವನ್ನು ಅನುಸರಿಸುತ್ತಾ, ಅಂದರೆ ಫಾಲೋ ಮಾಡ್ತಾನೇ ಇರತ್ತೆ. ಅದಕ್ಕೆ ಶಾಸ್ತ್ರಗಳ ಪ್ರಕಾರ ಸತ್ತ ಒಬ್ಬ ವ್ಯಕ್ತಿ ಸತ್ತ ಮೇಲೆ, ಮರಣ ಹೊಂದಿದ ಮೇಲೆ ಆದಷ್ಟು ಬೇಗ ಅವನ ದೇಹವನ್ನು ಸುಡಬೇಕು. ಅಥವಾ ಅವರವರ ಸಂಸ್ಕೃತಿಯಲ್ಲಿ, ಧರ್ಮದಲ್ಲಿ ಹೇಗೆ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೋ ಆ ಥರ ಮಾಡಬೇಕು ಅನ್ನೋದನ್ನು ಮೊತ್ತ ಮೊದಲಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಇನ್ನು ನೆಕ್ಸ್ಟ್ ಮುಂದೆ ಈ ಜೀವಾತ್ಮ ದೇಹದಿಂದ ಹೊರಗೆ ಬಂದು ಆ ದೇಹದ ಅಂತ್ಯಕ್ರಿಯೆಯಾದ ಮೇಲೆ ಆ ಜೀವಾತ್ಮನಲ್ಲಿ ಇರುವ ಮೋಹ ಕಡಿಮೆಯಾಗದಿದ್ದರೆ, ಅಂದರೆ ತಾನು ಇನ್ನೂ ಈ ಈ ನನ್ನ ಕುಟುಂಬಕ್ಕೆ ಸಂಬಂಧಪಟ್ಟ ವ್ಯಕ್ತಿಯೇ ಆಗಿದ್ದೇನೆ, ತಾನು ಯಾರಿಗೋ ತಂದೆಯಾಗಿದ್ದೇನೆ ಅಥವಾ ತಾಯಿಯಾಗಿದ್ದೇನೆ ಅಥವಾ ನನ್ನ ಮಕ್ಕಳಿಗೆ ಅಪ್ಪ ಅಥವಾ ಅಮ್ಮ ಆಗಿದ್ದೇನೆ, ಹೀಗೆ ತನ್ನ ಹೆಂಡತಿಗೆ ಗಂಡನಾಗಿದ್ದೇನೆ ಅಥವಾ ಗಂಡನಿಗೆ ಹೆಂಡತಿಯಾಗಿದ್ದೇನೆ ಅಂತ ತಾನು ಯಾ ದೇಹದಲ್ಲಿದ್ದಾಗ ಯಾವ ಭಾವನೆಗಳು ಇರುತ್ತವೋ ಅದೇ ಭಾವನೆಗಳು ಇದ್ದು ಅದೇ ಮೋಹವಿದ್ದರೆ ಆ ಜೀವಾತ್ಮನಿಗೆ ದೇಹವನ್ನು ಬಿಟ್ಟ ನಂತರ ಮೇಲಿನ ಗತಿಗೆ ಹೋಗುವುದು, ಅಂದರೆ ಸ್ವರ್ಗಕ್ಕೆ ಹೋಗುವುದು, ನರಕಕ್ಕೆ ಹೋಗುವುದು, ಈ ಜಗತ್ತನ್ನು ಬಿಟ್ಟು ಹೋಗುವುದು ಕಷ್ಟವಾಗುತ್ತದೆ. ಹಾಗಾಗಿ ನಾವು ಹೇಳುವುದು ಮೋಹ ಇರಬಾರದು, ಕರ್ತವ್ಯ ಪ್ರಜ್ಞೆ ಮಾತ್ರ ಇರಬೇಕು, ಮೋಹ ಇರಬಾರದು. ಮೋಹವಿದ್ದರೆ ಸತ್ತು ಹೋದ ಸತ್ತು ಹೋದ ಮೇಲೆಯೂ ನಮ್ಮ ಜೀವಾತ್ಮನು, ನಮ್ಮ ಅಂದರೆ ನಾವೇ ಜೀವಾತ್ಮ, ಈಗ ಸದ್ಯಕ್ಕೆ ನಮ್ಮ ಜೀವಾತ್ಮ ಅಂತ ಹೇಳ್ತಾ ಇದ್ದೇನೆ. ನಾವು ಪರಬ್ರಹ್ಮ ತತ್ವವನ್ನು ಮುಂದೆ ತಿಳ್ಕೊಂಡಾಗ ನಾನು ದೇಹವೇ ಅಲ್ಲ ಅಂತ ಗೊತ್ತಾಗುತ್ತೆ, ಅದು ಆಮೇಲಿನ ವಿಷಯ, ಆಮೇಲೆ ನೋಡೋಣ. ಈ ಜೀವನು ಮೋಹಕ್ಕೆ ಒಳಪಟ್ಟರೆ ಅಷ್ಟು ಬೇಗ ಇದೆ ಈ ಜಗತ್ತನ್ನು, ತನ್ನವರನ್ನು, ತನ್ನ ಪರಿಸರವನ್ನು ಬಿಟ್ಟು ಹೋಗುವುದಿಲ್ಲ. ಆಗ ಆ ಜೀವನು ಅಲೆದಾಡುತ್ತಾ ಇರುತ್ತಾನೆ. ಅದಕ್ಕಾಗಿ ನಾವು ಶ್ರಾದ್ದ ಕರ್ಮಗಳನ್ನು ಮಾಡುವುದು. ಶ್ರಾದ್ದ ಕರ್ಮಗಳನ್ನು ಮಾಡುವುದು ಎಂದರೆ ಏನು ಎಂದರೆ, ಈ ಜೀವನಿಗೆ ಈ ಜಗತ್ತಿನ ಸಂಬಂಧವು ಮುಗಿದು ಹೋಗಿದೆ, ಹಾಗಾಗಿ ಮುಂದಿನ ಗತಿಗೆ ಅಂದರೆ ಸ್ವರ್ಗಲೋಕವನ್ನು ಆರೋಹಣದ ಗತಿಗೆ ಅನುಕೂಲವಾಗಲಿ. ಅದಕ್ಕೆ ನಮ್ಮಿಂದ ನಮ್ಮ ನಾವು ಕೃತಜ್ಞತಾಪೂರ್ವಕವಾಗಿ ಏನೇನು ಮಾಡಬೇಕು ಅದನ್ನು ನಾವು ಮಾಡುತ್ತಾ ಹೋಗುವುದೇ ಒಂದು ರೀತಿಯಲ್ಲಿ ಶ್ರಾದ್ದಕ್ರಿಯೆಯ ಅರ್ಥ. ಬೇರೆ ರೀತಿ ಬೇರೆ ಬೇರೆ ಇದಕ್ಕೆ ಆಯಾಮಗಳಿವೆ. ಶ್ರದ್ಧೆ ಇದ್ದಾಗ ನಾವು ಶ್ರಾದ್ದ ಮಾಡ್ತೇವೆ ಅಂತ ಹೇಳ್ತೇವೆ. ಅದು ಆ ಬೇರೆ ಬೇರೆ ಆಯಾಮಗಳನ್ನು ಆಮೇಲೆ ಅರ್ಥ ಮಾಡಿಕೊಳ್ಳೋಣ. ಯಾಕಂದರೆ ಇಲ್ಲಿ ಮೂಲಭೂತವಾಗಿ ನಾನು ಹೇಳಲಿಕ್ಕೆ ಹೊರಟದ್ದು, ಈ ದೇಹವನ್ನು ಬಿಟ್ಟ ಜೀವಾತ್ಮನು ಏನಾಗ್ತಾನೆ, ಮುಂದೆ ಗರ್ಭದಲ್ಲಿ ಹೇಗೆ ಸೇರ್ತಾನೆ ಅಂತ ಹೇಳಲಿಕ್ಕೆ. ಸೊ ಹೀಗೆ ಈ ದೇಹದಿಂದ ಹೊರಗೆ ಬಿದ್ದ ಜೀವಾತ್ಮನು ಪುಣ್ಯ ಮೊದಲು ಚಂದ್ರಲೋಕಕ್ಕೆ ಹೋಗುತ್ತಾನೆ ಅಂತ ಶಾಸ್ತ್ರಗಳು ಹೇಳ್ತವೆ. ಈ ಚಂದ್ರಲೋಕ ಎಂದರೆ ಸ್ವರ್ಗಲೋಕಕ್ಕೆ ಹೋಗುವ ಎಂಟ್ರೆನ್ಸ್. ಎಷ್ಟೋ ಜೀವಿಗಳು ಈ ಚಂದ್ರಲೋಕಕ್ಕೆ ಹೋಗಿ, ಪಾಪಿಯಾದ ಜೀವಿಗಳು ಚಂದ್ರಲೋಕಕ್ಕೆ ಹೋಗಿ ಮುಂದೆ ಹೋಗಲು ಶಕ್ತಿ ಇಲ್ಲದೆ, ಸ್ವರ್ಗಕ್ಕೆ ಹೋಗುವ ಶಕ್ತಿ ಇಲ್ಲದೆ ಮತ್ತೆ ವಾಪಸ್ ಬರ್ತವೆ. ಹೇಗೆ ವಾಪಸ್ ಬರ್ತವೆ ಅಂದರೆ, ಎಲ್ಲ ಜೀವಾತ್ಮರುಗಳು ಮಳೆಯ ರೂಪದಲ್ಲಿಯೇ ವಾಪಸ್ ಜಗತ್ತಿಗೆ ಬರುತ್ತವೆ. ಇದು ಫಸ್ಟ್ ಅರ್ಥ ಮಾಡಿಕೊಳ್ಳೋಣ ನಾವು. ಏನು ಅಂದರೆ, ಈ ದೇಹವನ್ನು ಬಿಟ್ಟ ಜೀವಾತ್ಮರು, ಈ ಜೀವಗಳು ಅಥವಾ ಜೀವಾತ್ಮರು ದೇಹವನ್ನು ಬಿಟ್ಟ ನಂತರ ಸ್ವರ್ಗಕ್ಕೆ ಹೋಗಿ ಆದರೂ, ನರಕಕ್ಕೆ ಹೋದರು, ಚಂದ್ರಲೋಕಕ್ಕೆ ಹೋದರು, ಬ್ರಹ್ಮಲೋಕಕ್ಕೆ ಹೋದರು. ಸ್ವರ್ಗದಲ್ಲಿ ನಾನಾ ರೀತಿಯ ಸ್ವರ್ಗಗಳಿವೆ, ನರಕದಲ್ಲಿ ನಾನಾ ರೀತಿಯ ಸ್ವರ್ಗ ನರಕಗಳಿವೆ. ಬ್ರಹ್ಮಲೋಕಕ್ಕೆ ಹೋದರೂ ಸಹ ಅಲ್ಲಿಯ ತನ್ನ ಪುಣ್ಯ ಮುಗಿದ ಕೂಡಲೇ ಮತ್ತೆ ವಾಪಸ್ಸು ಭೂಮಿಗೆ ಬರುತ್ತವೆ. ಹೇಗೆ ಬರುತ್ತವೆ ಅಂದರೆ, ಮೋಡ, ಮೋಡ ಆಗಿ ಮಳೆ, ಮಳೆಯ ರೂಪದಲ್ಲಿ ಮಳೆಯ ಮಳೆಯ ರೂಪದಲ್ಲಿ ಈ ಭೂಮಿಗೆ ಬಂದು ಬೀಳುತ್ತವೆ. ಹೀಗೆ ಬಂದ ಜೀವಾತ್ಮಗಳು ಭೂಮಿಯಲ್ಲಿ ಸರಿಯಾದ ಜಾಗದಲ್ಲಿ ಬಿದ್ದರೆ, ಅಂದರೆ ಇಲ್ಲಿ ಉತ್ತನೆ ಬಿತ್ತನೆ ಇರುತ್ತೋ, ಅಕ್ಕಿ, ರಾಗಿ, ಗೋಧಿ, ಜೋಳ, ಕಬ್ಬು ಇಂಥದ್ದು ಯಾವುದೇ ಒಂದು ತಿನ್ನುವ ಪದಾರ್ಥದ ಉತ್ತನೆ ಬಿತ್ತನೆ ಬಿದ್ದ ಜಾಗದಲ್ಲಿ ಬಿದ್ದರೆ ಆ ಮಳೆಯ ಮೂಲಕ ಬಂದ ಜೀವಾತ್ಮಗಳು ಅದರಲ್ಲಿ ಸೇರಿಕೊಂಡು, ಅಂದರೆ ಅಕ್ಕಿ ಬೆಳೆಯೋದಾದ್ರೆ ಅಕ್ಕಿಯಲ್ಲಿ ಸೇರಿಕೊಂಡು, ಇಲ್ಲ ಗೋಧಿ ಬೆಳೆಯೋದಾದ್ರೆ ಗೋಧಿಯಲ್ಲಿ ಸೇರಿಕೊಂಡು, ನವಣೆ ಬೆಳೆಯೋದಾದ್ರೆ ನವಣೆಯಲ್ಲಿ ಸೇರಿಕೊಂಡು, ಕಬ್ಬು ಬೆಳೆಯುವುದಾದರೆ ಕಬ್ಬಿನಲ್ಲಿ ಸೇರಿಕೊಂಡು ಸೇರಿಕೊಳ್ಳುತ್ತವೆ. ಮುಂದೆ ಅದು ಯಾರು ಅದನ್ನು ತಿನ್ನುತ್ತಾರೋ, ಅಂದರೆ ಸರಿಯಾದ ವಯಸ್ಸವರು ತಿನ್ನಬೇಕು. ನೋಡಿ, ಈಗ ತಿಂದವರಿಗೆಲ್ಲ ನೋಡಿ, ಈಗ ಒಂದು ಎಪ್ಪತ್ತು ವರ್ಷದ ಮುದುಕ ತಿಂದರೆ ಅಥವಾ ಮುದುಕಿ ತಿಂದರೆ ಅಲ್ಲಿ ಪ್ರಜೋತ್ಪತ್ತಿಗೆ ಬೇಕಾದ ವೀರ್ಯ ಉತ್ಪತ್ತಿಯಾದರೂ ಸಹ ಅವಕಾಶ ಇರುವುದಿಲ್ಲ. ಅಂದರೆ ಹೆಣ್ಣು ಸುಮಾರು ಒಂದು ಈ ಒಂದು ಹದಿನಾರು ವರ್ಷದ ಮೇಲೆ ಒಂದು ಮೂವತ್ತೈದು ವರ್ಷ ಅಂತ ಇಟ್ಕೊಳ್ಳೋಣ, ಮೂವತ್ತೈದು ವರ್ಷದ ತನಕ ಗರ್ಭಧಾರಣೆಯನ್ನು ಮಾಡಬಹುದಾದರೆ ಈ ಗಂಡಿನಲ್ಲಿ ಈ ಆಹಾರದ ಮೂಲಕ ಉತ್ಪತ್ತಿಯಾದ ವೀರ್ಯವು ಹೆಣ್ಣನ್ನು ಸೇರಿದ ನಂತರ ಗರ್ಭ ಕಟ್ಟಿ ಮಗು ಹೊರಗೆ ಬರಬೇಕು. ಆದರೆ ಹೀಗೆ ಅಲ್ಲದೇ ಇರುವ ವಯಸ್ಸಿನಲ್ಲಿ ಚಿಕ್ಕ ಮಕ್ಕಳು ತಿಂದರೆ, ವೃದ್ಧರು ತಿಂದರೆ, ಅಥವಾ ಆ ವಯಸ್ಸಿನವರು ತಿನ್ನದಿದ್ದ ತಿನ್ನದಿದ್ದರೆ, ಅಂದರೆ ಆ ಈ ವಯಸ್ಸನ್ನು, ಗರ್ಭಧಾರಣೆ ವಯಸ್ಸನ್ನು ಮೀರಿ ಅಥವಾ ಅದರ ಮೊದಲು ತಿಂದರೆ ಅಲ್ಲಿ ಗರ್ಭಧಾರಣೆಗೆ ಅವಕಾಶವಿರುವುದಿಲ್ಲ. ಆವಾಗ ಹೀಗೆ ಆಹಾರದ ಮೂಲಕ ಬಂದ ಜೀವಾತ್ಮಗಳು ಗರ್ಭಧಾರಣೆಯ ಅವಕಾಶವನ್ನು ಕಳೆದುಕೊಂಡು, ಅಂದರೆ ಮತ್ತೆ ಜನ್ಮವನ್ನು ಪಡೆಯುವ ಅವಕಾಶವನ್ನು ಕಳೆದುಕೊಂಡು ಮೂತ್ರದ ಮೂಲಕವಾಗಲಿ ಮಲದ ಮೂಲಕವಾಗಿ ಮತ್ತೆ ಹೊರಗೋಗಿ ಮತ್ತೆ ಸೂರ್ಯನ ಕಿರಣಗಳಿಂದ ಮೇಲೆ ಬಂದು ಮತ್ತೆ ಸು ಮೇಲೆ ಹೋಗಿ ಮಳೆಯ ಮೂಲಕ ವಾಪಸ್ ಬರಬೇಕಾಗತ್ತೆ. ಹಾಗಾಗಿ ಈ ಒಂದು ಪ್ರಕೃತಿ ಚಕ್ರ ಹೇಗಿದೆಯೋ, ಅಥವಾ ಇಲ್ಲಿ ಇಲ್ಲಿ ಬರದೆ, ಅಂದರೆ ಈಗ ಗುಡ್ಡಗಾಡು ಪ್ರದೇಶದಲ್ಲಿ ಬಿದ್ದ ಜೀವಾತ್ಮಗಳಾಗಲಿ ಅಥವಾ ನದಿಯಲ್ಲಿ ಬಿದ್ದ ಜೀವಾತ್ಮಗಳಾಗಲಿ ನೀರಿನ ಮೂಲಕ ತಾನೇ ಬೀಳೋದು. ಇದರ್ಥ ಮಾಡ್ಕೊಳ್ಬೇಕು. ಹೇಗೆ ಬೀಳುತ್ತೆ ಅಂದರೆ ನೀರಿನ ಮೂಲಕ ಬಿದ್ದ ಜೀವಾತ್ಮಗಳಾಗಿ ಮತ್ತೆ ವ್ಯರ್ಥವಾಗಿ ಹೋಗುತ್ತವೆ, ಒಂದು ಪಾಯಿಂಟ್. ಇನ್ನು ಇದನ್ನು ಆ ವ್ಯರ್ಥವಾಗಿ ಹೋಗಿ ಮತ್ತೆ ಏನಾಗತ್ತೆ, ಅವು ಮತ್ತೆ ಸೂರ್ಯನ ಬೆಳಕಿನ ಮೂಲಕ ಮೇಲೆ ಹೋಗಿ ಮತ್ತೆ ಯಾವುದೋ ಜೀವಿ ಅದನ್ನು ತಿಂದರೆ ಮಾತ್ರ ಸರಿಯಾದ ವಾತಾವರಣದಲ್ಲಿ ಸರಿಯಾದ ವಯಸ್ಸಲ್ಲಿ, ಯಾವುದು ಪ್ರಾಣಿ ತಿಂದರೆ ಪ್ರಾಣಿ ಮೂಲಕ ಪ್ರಾಣಿ ಗರ್ಭವನ್ನು ಸೇರಿ ಹೊರಗೆ ಬರಬೇಕು, ಮನುಷ್ಯ ತಿಂದರೆ ಮನುಷ್ಯ ಹೊರಗೆ ಬರಬೇಕು. ಹೀಗೆ ನೋಡಿ, ಏನಕ್ಕೆ ಇದು ನಾನು ನಿಮಗೆ ಹೇಳಿದೆ ಅಂದರೆ, ಒಂದು ದೇಹವನ್ನು ಪಡೆಯುವುದೇ ಅತ್ಯಂತ ಕಷ್ಟವಾದ ವಿಷಯ ಆಗತ್ತೆ. ಇಂಥ ಸಂದರ್ಭದಲ್ಲಿ ಮನುಷ್ಯ ದೇಹವನ್ನು ಹೊಂದುವುದು ಇನ್ನೂ ಎಷ್ಟು ಕಷ್ಟ ಎನ್ನುವುದನ್ನು ನಾವು ತಿಳಿದುಕೊಳ್ಳಬೇಕಾಗತ್ತೆ. ಅದಕ್ಕಾಗಿ ಪ್ರತಿಯೊಂದು ಉಪನಿಷತ್ತು ಏನು ಹೇಳುತ್ತೆ ಅಂದರೆ, ನೀನು ಮನುಷ್ಯ ಜೀವನವನ್ನು ಹೊಂದಿದ ಮೇಲೆ ಮನುಷ್ಯ ಜೀವನವನ್ನು ಹೊಂದಿದ ಮೇಲೆ ನೀನು ಮೋಕ್ಷಕ್ಕಾಗಿಯೇ ಪ್ರಯತ್ನ ಪಡಬೇಕು. ಮತ್ತು ಈ ಜನ್ಮಚಕ್ರದಲ್ಲಿ ಸಿಲುಕಾಕೊಳ್ಬಾರ್ದು, ಸಿಕ್ಕಿ ಹಾಕಿಕೊಳ್ಳಬಾರದು. ಯಾಕಂದರೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಖಲು ದುಸ್ತಾರೆ ಕೃಪಯಾ ಪಾರೆ ಪಾಹಿ ಮುರಾರೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಅಂತ ಅದಕ್ಕೆ ಶಂಕರಾಚಾರ್ಯರು ಹೇಳ್ತಾರೆ. ಮನುಷ್ಯ ಜನ್ಮದ ಸಾರ್ಥಕತೆ ಮೋಕ್ಷ ಪ್ರಾಪ್ತಿಯಲ್ಲಿ ಇರುವುದು ಎಂಬುದನ್ನು ನಾವು ಖಚಿತವಾಗಿ ಮೊದಲು ತಿಳ್ಕೊಳ್ಬೇಕು. ಉಪನಿಷತ್ತುಗಳು ಇಡೀ ಹೇಳೋದು ಸಾಮಾನ್ಯವಾಗಿ ಏನು ಅಂದರೆ, ನೀನು ಮೋಕ್ಷ ಪ್ರಾಪ್ತಿಗಾಗಿಯೇ ಪ್ರಯತ್ನ ಮಾಡಬೇಕು. ನೀನು ಪುಣ್ಯವನ್ನು ಮಾಡಿದರು ಪಾಪವನ್ನು ಮಾಡಿದರು, ನೀನು ಪುಣ್ಯವನ್ನು ಮಾಡಿದರೂ ಸಹ ಈ ಜೀವನು ದೇಹ ಬಿಟ್ಟ ಮೇಲೆ ಸ್ವರ್ಗವಾಸಕ್ಕೆ ಹೋಗಿ ಮತ್ತೆ ವಾಪಸ್ ಬರಬೇಕಾಗತ್ತೆ. ಪಾಪವನ್ನು ಮಾಡಿದರೂ ಈ ಜೀವನು ಮೇಲೆ ಹೋಗಿ ಸ್ವರ್ಗ ಅಥವಾ ನರಕವನ್ನು ಅನುಭವಿಸಿ ಮತ್ತೆ ವಾಪಸ್ ಬರಬೇಕಾಗತ್ತೆ. ಹಾಗಾಗಿ ಈ ಜನ್ಮಚಕ್ರಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು ಎಂಬುದೇ ಮೂಲಭೂತ ಸಿದ್ಧಾಂತ. ಹೀಗೆ ನಿಮಗೆ ನಾನೀಗ ಹೇಳಿದೆ ನೋಡಿ, ಈ ಜೀವನು ಈ ಜೀವನು ಗತಿಯನ್ನು ಹೊಂದಿದಾಗ ಮೇಲೆ ಹೋದರೆ ಸ್ವರ್ಗಕ್ಕೆ ಹೋಗಲಿ, ನರಕಕ್ಕೆ ಹೋಗಲಿ, ಚಂದ್ರಲೋಕದಿಂದಲೇ ವಾಪಸ್ ಬರಲಿ, ಮಳೆ ಮೂಲಕವೇ ವಾಪಸ್ ಬಂದು ಸರಿಯಾದ ವಾತಾವರಣ ಸಿಕ್ಕಿದರೆ, ಅಂದರೆ ಗುಡ್ಡಗಾಡು ಪ್ರದೇಶದಲ್ಲಿ, ನೀರಿನಲ್ಲಿ, ಅಥವಾ ಎಲ್ಲಿ ಬೆಳೆ ಬೆಳೆಯಲ್ವೋ ಅಲ್ಲಿ, ಅಥವಾ ಎಲ್ಲಿ ವೃಕ್ಷ ಗಿಡಗಳು ಇಲ್ವೋ ಅಲ್ಲಿ ಬಿದ್ದರೆ ಈ ಜೀವಾತ್ಮನು ತನ್ನ ಮತ್ತೆ ಬಿಸಿಲು ಬಂದಾಗ ಮೇಲೆ ಹೋಗಿ ಮತ್ತೆ ಬರಬೇಕು. ಮೇಲೆ ಹೋಗೋದು ಕೆಳಗೆ ಬರೋದು, ಮೇಲೆ ಹೋಗೋದು ಕೆಳಗೆ ಬರೋದು, ಆದರೂ ಸಹ ಅದಕ್ಕೆ ಒಂದು ಜನ್ಮ ಸಿಗೋದಿಲ್ಲ. ಹಾಗಾಗಿ ಜನ್ಮ ಸಿಗುವುದೇ ತುಂಬ ಕಷ್ಟ. ಅದು ಪ್ರಾಣಿಯಾಗಿರ್ಬೋದು, ಮನುಷ್ಯ ಇರ್ಬೋದು, ಮರ ಗಿಡ ಆಗ್ಬೋದು, ಯಾವುದೇ ಜನ್ಮ ಇರ್ಬೋದು, ಫಸ್ಟ್ ಅದು ಸಿಗುವುದೇ ಕಷ್ಟ. ಹಾಗಿದ್ದಾಗ ಮನುಷ್ಯ ಜನ್ಮ ಸಿಗಬೇಕಾದರೆ ಅನೇಕ ಜನ್ಮಗಳ ಪುಣ್ಯದ ಸಂಸ್ಕಾರದಿಂದ ಮಾತ್ರ ಈ ಹೀಗೆ ಬಿದ್ದ ಮಳೆಯು ಆ ಯಾವುದು ರಾಗಿಯಲ್ಲಾಗಲಿ, ಗೋಧಿಯಲ್ಲಾಗಲಿ, ಅಕ್ಕಿಯಲ್ಲಾಗಲಿ, ಯಾವುದೇ ಒಂದು ಪದಾರ್ಥದಲ್ಲಿ ಸೇರಿಕೊಂಡು ಮತ್ತು ಅದಕ್ಕೆ ಅನುಕೂಲವಾದ ತಾಯಿಯ ಹೊಟ್ಟೆಗೆ ಹೋಗಿ ಮನುಷ್ಯ ಜನ್ಮ ಬರಬೇಕಾಗತ್ತೆ. ಹಾಗಾಗಿ ಆತ್ಮೀಯ ಮಿತ್ರರೇ, ನಾವೊಂದು ಅರ್ಥ ಮಾಡಿಕೊಳ್ಬೇಕು, ಮನುಷ್ಯ ಜನ್ಮ ಬರೋದೇ ಅತ್ಯಂತ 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 ದುರ್ಬಲವಾದ್ದು. ಹಾಗಾಗಿ ಇಂತಹ ಮನುಷ್ಯ ಜನ್ಮ ಬಂದಾಗ ನಾವು ಮತ್ತೆ ಜನನ ಆಗುವಂಥ ಅವಕಾಶಕ್ಕೆ ಹೋಗಬಾರ್ದು, ಮೋಕ್ಷಕ್ಕೆ ಹೋಗಬೇಕು ಎನ್ನುವುದು ಶ್ರುತಿಯ, ಅಂದರೆ ಉಪನಿಷತ್ತುಗಳ, ಅಂದರೆ ವೇದಾಂತದ, ಅದರಲ್ಲೂ ಮುಖ್ಯವಾಗಿ ಅದ್ವೈತ ವೇದಾಂತದ, ಶಂಕರಾಚಾರ್ಯರ ಪ್ರಣೀತವಾದ ಅದ್ವೈತ ವೇದಾಂತದ ಮೂಲಭೂತವಾದ ಉದ್ದೇಶ ಮನುಷ್ಯತ್ವಂ ಮುಮುಕ್ಷುತ್ವಂ ಅಂತ, ಮೋಕ್ಷದ ದಾರಿಯನ್ನೇ ಹಿಡಿಯಬೇಕು ಅಂತ. ಮುಂದಿನ ವಿಡಿಯೋದಲ್ಲಿ ನಾವು ಅಮೃತ ಬಿಂದು ಉಪನಿಷತ್ತನ್ನು ನೋಡೋಣ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಸರ್ವೇ ಜನ ಸುಖಿನೋ ಭವಂತು.